Hi, welcome to my channel. ನಾನು ಶೋಭಾ ವಿನೋದ್. ಇವತ್ತು ನಾನು ಟೊಮೆಟೊ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋವಂಥ ಐಟಮ್ಸು ಚಿರೋಟಿ ರವೆ, ಸಣ್ಣ ರವೆ ಅಂತ ಕರೀತಾರೆ, ಚಿರೋಟಿ ರವೆ ಒಂದು ಜಾರ್ಗೆ ಆ್ಯಡ್ ಮಾಡ್ಕೋಬೇಕು. ಒಂದು ಬಟ್ಲು ಚಿರೋಟಿ ರವೆ, ಒಂದು ಬಟ್ಲು ಚಿರೋಟಿ ರವೆಗೆ ಮೂರು ಟೊಮೆಟೊ, ಹಣ್ಣಾಗಿರೋ ಟೊಮೆಟೊ ಇರಬೇಕು, ಕೆಂಪಗಿರಬೇಕು. ಅದನ್ನು ಈ ಥರ ದೊಡ್ಡ ದೊಡ್ಡದಾಗಿ ಹಚ್ಚಿಟ್ಕೊಳ್ಳಿ. ನಂತರ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಆದರೂ ಆಗುತ್ತೆ, ಪೇಪರ್ ಅವಲಕ್ಕಿ ಆದರೂ ಆಗುತ್ತೆ. ಗಟ್ಟಿ ಅವಲಕ್ಕಿ ಆದರೆ ಒಂದು ಐದು ನಿಮಿಷ ಮುಂಚೆನೇ ನೆನೆಸಿಟ್ಕೋಬೇಕು. ಪೇಪರ್ ಅವಲಕ್ಕಿ ಆದರೆ ತೊಳೆದ ತಕ್ಷಣ ಮೆತ್ತಗಾಗ್ಬಿಡುತ್ತೆ. ಮತ್ತು ಒಂದು ಬಟ್ಲು ಮೊಸರು, ನೀರು ಹಾಕೋ ಹಾಗಿಲ್ಲ, ಮೊಸರನ್ನೆಲ್ಲ ಮಿಕ್ಸ್ ಜಾರಲ್ಲಿ ಹಾಕಬೇಕು. ಮೊಸರಿನಲ್ಲೇ ರುಬ್ಬಬೇಕು. ಲಾಸ್ಟಲ್ಲಿ ಬೇಕಾದ್ರೆ ತೊಳೆದಿರೋ ಅಂಥದ್ದು ನೀರನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನಂತರ ಇದಿಷ್ಟನ್ನು ನಾವು ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೋಬೇಕು. ಅವಲಕ್ಕಿನ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಇಲ್ಲಾಂದರೆ ಅಚ್ಚ ಖಾರದ ಪುಡಿನಾದರೂ ಹಾಕ್ಕೋಬೇಕು. ನಿಮಗೆ ಖಾರ ಬೇಕು ಅನಿಸಿದ್ರೆ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಇದು ಹಿಟ್ಟಿಗೆ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ, ಸಬ್ಸಿಗೆ ಸೊಪ್ಪು ಎಲ್ಲ ಆ್ಯಡ್ ಮಾಡ್ಕೋಬೋದು. ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಹಾಕ್ಕೋಬೋದು. ಇದನ್ನು ಇಷ್ಟನ್ನು ಹಾಕ್ಕೊಂಡು ನಾವು ದೋಸೆ ಹಿಟ್ಟು ಹಾಕ್ಕೋಬೋದು. ಆ ದೋಸೆ ಹಿಟ್ಟನ್ನು ನೀವು ಅಗಲವಾಗಾದರೂ ಹಾಕ್ಕೋಬೋದು, ಗರ್ಗರಿ ಅಂತನಾದರೂ ಬರುತ್ತೆ ಸಣ್ಣೂರಿನಲ್ಲಿ ಮಾಡಿದ್ರೆ, ಅಥವಾ ಈ ಥರ ಬಂದು ದೋಸೆ ಥರನಾದರೂ ನೀವು ಮಾಡ್ಕೋಬೋದು. ಸಾಫ್ಟಾಗಿರುತ್ತೆ, ನೀವು ಗರ್ಗರಿನೂ ಮಾಡ್ಕೋಬೋದು ದೋಸೆನ. ಟೇಸ್ಟಿಯಾಗಿರುತ್ತೆ, ಬೇಗ ಆಗುತ್ತೆ. ಈವ್ನಿಂಗ್ ಟೈಮ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಇದನ್ನು ನಾವು ಸವಿಬೋದು. ಇಷ್ಟೊತ್ತು ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕೆ ತುಂಬ thanks. Subscribe ಮಾಡಿ, ಲೈಕ್ ಮಾಡಿ. Thank you so much.